ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ. ಈಗ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದು ಬ್ಲೌಸ್ ಕಟಿಂಗ್. ಬ್ಲೌಸ್ ಕಟಿಂಗಲ್ಲಿ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗನ್ನು ಯಾವ ರೀತಿ ಮಾಡೋದು ಅಂತ ಪರ್ಟಿಕ್ಯುಲರ್ಲಿ ನಾನು ಈ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಹೇಗೆ ಅಂತಂದರೆ, ಈಗ ನಮಗೆ ಲೆಂತು ಒಂದು ಬಾಡಿ ವಿಡ್ತು ನಮಗೆ ಗೊತ್ತಾಯಿತು ಅಂತಂದರೆ, ನಾವು ಯಾವ ರೀತಿ ಲೆಂತು ಮತ್ತು ವಿಡ್ತು ಗೊತ್ತಾದರೆ ನಾವು ಯಾವ ರೀತಿ ಡೌನಿಂಗನ್ನು ತಗೋಬೋದು, ಈ ರೀ ಇದೆಲ್ಲ ಯಾವ ಐಡಿಯಾದಲ್ಲಿ ಮಾಡೋದು ಕಟಿಂಗನ್ನು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬಿಗಿನರ್ಸ್ಗೆ ಇದು ಒಂದು ಲೆಸನ್ ಅಂತಲೇ ಹೇಳ್ಬೋದು. ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ. ನಾನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಲ್ಲ, ಯಾಕೆ ಅಂದರೆ ಜಾಸ್ತಿ ಲೆಂತೇ ಆದಷ್ಟು ನೋಡೋದಕ್ಕೆ ಬೇಜಾರಾಗ್ಬೋದು. ಅದಕ್ಕೋಸ್ಕರ ನಾನು ಕಡಿಮೆ ಸಮಯದಲ್ಲಿ ಡೀಟೇಲಾಗಿ ಈ ಸ್ಲೀವ್ಸ್ ಕಟಿಂಗನ್ನು ಪರ್ಫೆಕ್ಟಾಗಿ ಹೇಳ್ಕೊಡ್ತೀನಿ. ಇದು ಫುಲ್ ವೀಡಿಯೋ ನೋಡಿದ್ರೆ ನೀವು ಪರ್ಫೆಕ್ಟ್ ಟೈಲರ್ ಆಗೋದ್ರಲ್ಲಿ ಸಂಶಯನೇ ಬೇಡ. ಹಾಗಿದ್ರೆ ಈಗ ವೀಡಿಯೋನ ಶುರು ಮಾಡ್ಕೊಳ್ಳೋಣ ಬನ್ನಿ. ಈಗ ಕಟಿಂಗನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ ನೋಡಿ, ಇದು ಡಿಸೈನರಿ ಏನಿದೆ, ಡಿಸೈನರಿ ಬ್ಲೌಸ್ ಪೀಸು, ಡಿಸೈನರ್ ಸೀರೆದು. ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ನೋಡಿ, ಇದು ಈ ರೀತಿ ಬಾರ್ಡರ್ ಬಂದಿರುತ್ತೆ. ಈ ಬಾರ್ಡರ್ ಬಂದಿರುವಂಥದ್ದು ನಮಗೆ ಸ್ಲೀವ್ಸ್ಗೆ ಅಂತ ನಾವು ತಿಳ್ಕೊಬೇಕು. ನೀವು ಪೀಸನ್ನು ಫಸ್ಟು ನೋಡಬೇಕಾಗತ್ತೆ. ನೋಡಿ, ಇದು ಎಂಟೂವರೆ ರೆಡಿ. ಎಂಟೂವರೆ ಅಂದರೆ ಮೂವತ್ತಾರು ಎದೆ ಸುತ್ತಳತೆಯ ಬ್ಲೌಸ್ಗೆ ನಾವು ನಾವು ವಿಡ್ತು, ಇದೊಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ನಾವು ವಿಡ್ತನ್ನು ಎಷ್ಟು ಒಂದು ಸ್ಲೀವ್ಸ್ಗೆ ತಗೋಬೇಕು ಅಂತಂದರೆ, ನಾವು ಬಾಡಿ ಪಾರ್ಟಲ್ಲಿ ಎಷ್ಟು ರೆಡಿ ವಿಡ್ತನ್ನು ಇಟ್ಟಿರ್ತೀವಿ ನೋಡಿ, ಅದು ಅಷ್ಟನ್ನೇ ನಾಲ್ಕನೇ ಒಂದು ಭಾಗನ ನಾವು ಸ್ಲೀವ್ಸ್ಗೆ ತಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಅದು ಕರೆಕ್ಟಾಗಿ ಮೆಸರ್ಮೆಂಟ್ ಅದು. ಅಷ್ಟು ವಿಡ್ತು ಗೊತ್ತಾದ ಮೇಲೆ ನೀವು ಲೆಂತನ್ನು ಹಾಫ್ ಲೆಂತು ಮತ್ತು ಎಲ್ಬೋ ಸ್ಲೀವ್ಸು ಅಂತ ನೀವು ತಿಳ್ಕೊಂಬಿಟ್ರೆ ಸಾಕು, ಆರಾಮಾಗಿ ನಾವು ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೋಬೋದು. ಮತ್ತು ಇದನ್ನು ಫೋಲ್ಡ್ ಮಾಡೋದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೀಟಾಗಿ ನಮಗೆ ನಾಲ್ಕು ಪೀಸ್ ಬರಬೇಕು, ಎರಡು ಪೀಸು ನಾಲ್ಕು ಭಾಗ, ನಾಲ್ಕು ಆಗಿ ಫೋಲ್ಡನ್ನು ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಈಗ ನಾನು ಮಾಡಿದ್ದೀನಿ, ಫೋಲ್ಡ್ ಹೆಂಗೆಲ್ಲ ಆಗಿದೆ, ಕೆಳಗಡೆ ಮೇಲೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲೇನಾದ್ರೂ ಏರುಪೇರಿದ್ದಂಥ ಟೈಮಲ್ಲಿ ಅದನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ. ಆದರೆ ಇದು ಡಿಸೈನ್ ಇದೆ, ಇದೇನು ಕಟ್ ಮಾಡೋ ಅವಶ್ಯಕತೆ ಬರೋಲ್ಲ. ಈಗ ನಾವು ನೋಡೋಣ ವಿಡ್ತನ್ನು. ಈಗ ವಿಡ್ತು ಬಂದು ಎಂಟೂವರೆ ಇಂಚಿದೆ, ಸಾಕಾಗತ್ತೆ. ನಮಗೇನು ಯಾವುದೇ ಪೀಸ್ ಕಟ್ಟುವಂತಹ ಅವಶ್ಯಕತೆಯೇ ಬರೋದಿಲ್ಲ, ಇದು ಸಾಕಾಗತ್ತೆ. ಈಗ ಬನ್ನಿ, ಇದರ ಲೆಂತ್ ಬಂದು ನಾವು ಮಾರ್ಜಿನನ್ನು ಸೇರಿಸ್ಕೊಂಡು, ಇಲ್ಲಿ ಯಾವುದೇ ಮಾರ್ಜಿನ್ ಬರೋಲ್ಲ, ಯಾಕೆಂದರೆ ಡಿಸೈನ್ ಇದೆ. ಇಲ್ಲಿ ಏಳುವರೆ ಇಂಚಿದೆ, ಹಾಫ್ ಇಂಚು ಲೆಂತ್ಗೆ ಬಿಟ್ಕೊಂಡ್ರೆ ನಾವು ಸ್ಟಿಚಿಂಗಿಗೆ ಎಂಟು ಇಂಚು ಆಗತ್ತೆ ನೋಡಿ. ಎಂಟು ಇಂಚು ಇದು ಲೆಂತು. ಇದು ಫುಲ್ ಹಾಫು ಅಲ್ಲ, ಫುಲ್ಲು ಫುಲ್ಲು ಎಲ್ಬೋ ಸ್ಲೀವ್ಸು ಅಲ್ಲ, ಮಧ್ಯದಲ್ಲಿ ಬರುತ್ತೆ ಇದು. ನೋಡಿ, ಈ ರೀತಿ ಸ್ಟ್ರೈಟಾಗಿ ನಿಮಗೆ ಕೈಯಲ್ಲಿ ಹಾಕೋಕೆ ಗೊತ್ತಾಗಿಲ್ಲ ಅಂದರೆ ಈ ರೀತಿ ಸ್ಕೇಲನ್ನು ಇಟ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಈಗ ಇದು ಎಂಟಾಗಿರೋದ್ರಿಂದ ನಾವು ಇದಕ್ಕೆ ಮೂರು ಕಾಲು, ಮೂರರಿಂದ ಮೂರು ಕಾಲು, ಮೂರುವರೆವರೆಗೂ ಇಟ್ಕೋಬೋದು. ನಾವು ಇದನ್ನು ನೋಡ್ಕೊಂಡು ನೋಡಿ ಇಲ್ಲಿ ಈಗ ನಾನು ಇಲ್ಲಿಗೆ ಮೂರು ಇಂಚಿಗೆ ಇಟ್ಕೊತೀನಿ, ಇದಕ್ಕೆ ಸಾಕು. ಮೂರು ಮೂರು ಕಾಲಿಟ್ಟರೆ ಡೌನಿಂಗನ್ನು ಇದಕ್ಕೆ ಸಾಕಾಗತ್ತೆ. ನೋಡಿ, ನಾನು ಮೂರು ಕಾಲಿಗೆ ಇಟ್ಟಿದ್ದೀನಿ. ಇಲ್ಲಿ ಎರಡು ಇಂಚ್ವರೆಗೂ ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ಮತ್ತು ಇದನ್ನು ನಾವು ಇಲ್ಲಿಂದ ಇಲ್ಲಿಗೆ ಯಾವ ರೀತಿ ಇದು ಪರ್ಫೆಕ್ಟಾಗಿದೆ ಅಂತ ನಾವು ತಿಳ್ಕೋದು ತಿಳ್ಕೊಳ್ಳೋದು ಅಂದರೆ, ಈ ಬ್ಲೌಸ್ ಇದೆ ನೋಡಿ, ಬ್ಲೌಸಲ್ಲಿ ಅಳತೆ ಹಿಡ್ದಾದ್ರೂ ನೀವು ಟೇಪ್ ಮುಖಾಂತರನಾದರೂ ಮಾಡ್ಕೋಬೋದು. ಇಲ್ಲ ಅಂದರೆ ನೋಡಿ ಈ ರೀತಿ ಇಟ್ಕೊಂಡ್ರೆ ನೋಡಿ, ಇಲ್ಲಿ ನೋಡ್ಬೋದು, ಈ ರೀತಿ ಇಟ್ಕೊಂಡ್ರೆ ನೋಡಿ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಅಳತೆ ಮಾಡಿ ಅಳತೆನ ತಗೋಬೋದು. ಇಲ್ಲ ಅಂತಂದರೆ ಇಲ್ಲಿ ನೋಡಿ, ಇದನ್ನು ಇಲ್ಲಿ ಹಾಫ್ ಇಂಚ್ ಬಿಟ್ಟು ಎಂಟು ಇಂಚಿದೆ ನೋಡಿ, ಎಂಟು ಇಂಚಿದೆ. ಇದು ಎರಡು ಇಂಚು ಒಂದೂವರೆ ಇಂಚು ಮಾರ್ಜಿನ್ಗೆ ಹೋಗುತ್ತೆ. ಹೀಗಿದ್ದಾಗ ನಮಗೆ ಕರೆಕ್ಟಾಗಿ ಆ ಮೆಜರ್ಮೆಂಟ್ ಗೊತ್ತಾಗುತ್ತೆ ಸ್ಲೀವ್ಸ್ ಕಟಿಂಗಲ್ಲಿ. ಇದನ್ನು ನೀಟಾಗಿ ತಿಳ್ಕೊಳ್ಳಿ, ಇವೆಲ್ಲ ಸಣ್ಣ ಸಣ್ಣ ಟಿಪ್ಸ್ ಅಂತ ಹೇಳಿ. ಸ್ಲೀವ್ಸ್ ಲೂಸ್ ಬಂದು ನಮಗೆ ಇಲ್ಲಿ ಆರು ಇಂಚು ಬೇಕಾಗತ್ತೆ ನೋಡಿ. ಆರು ಇಂಚ್ಗೆ ಒಂದು ಮಾರ್ಜಿನನ್ನು ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಆರು ಇಂಚ್, ಆರು ಇಂಚ್ಗೆ ಮಾರ್ಜಿನ್ ಮಾಡ್ಕೊಂಡಾಯಿತು. ಈಗ ನೋಡಿ ಇಲ್ಲಿಂದ ಇಲ್ಲಿ ಎಕ್ಸ್ಟ್ರಾ ಬರುವಂಥದ್ದು ಮಾರ್ಜಿನ್ನು. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ನೋಡಿ, ಮೂರು ಇಂಚ್ಗೆ ನಾನು ಡೌನಿಂಗನ್ನು ತೆಗೆದಿರುವಂಥದ್ದು. ಇದ್ರ ಮುಂದುವರೆದ ಭಾಗ ಬಾಡಿ ಪಾರ್ಟನ್ನು ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ. ಶೋಲ್ಡರ್ ಡ್ರಾಪು ಶೋಲ್ಡರ್ ಡ್ರಾಪ್ ಅನ್ನೋದೊಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದನ್ನು ಯಾವ ರೀತಿ ನಾವು ಕಟಿಂಗ್ ಮಾಡ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಹೋಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಬೇಗ ನೀವು ನೋಡಬೇಕು ಅಂತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ನೋಡಿ ಇಲ್ಲಿ ಸ್ಲೀವ್ಸನ್ನು ಈ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಈ ರೀತಿ ಸ್ಲೀವ್ಸು ಕಟಿಂಗ್ ಬಂದಿದೆ. ಇದನ್ನು ನಾವು ಶೇಪ್ ತಗೊಳ್ಳೋಣ. ಇದನ್ನು ಈ ಶೇಪನ್ನು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ನೋಡಿ ಇದನ್ನು ಅಷ್ಟೇ ಇಲ್ಲಿ ಶೇಪ್ ತೆಗಿಬೇಕು. ಇಷ್ಟು ಇಲ್ಲಿವರೆಗೆ ಮಾತ್ರ ತೆಗಿಬೇಕು, ಸಾಕು. ಇಲ್ಲಿವರೆಗೆ ತೆಗೆದ್ರೆ ಸಾಕಾಗುತ್ತೆ. ನೋಡಿರಿ, ಈಗ ಪರ್ಫೆಕ್ಟಾಗಿ ಸ್ಲೀವ್ಸ್ ಯಾವ ರೀತಿ ಬಂದಿದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸ್ಲೀವ್ಸ್ ನೋಡ್ತಿದ್ದಂಗೆ ಇದು ಸರಿ ಇದೆಯಾ ಹೇಗೆ ಅಂತೇಳಿ. ನೋಡಿ, ಪರ್ಫೆಕ್ಟಾಗಿರುವಂಥ ಸ್ಲೀವ್ಸ್ ಈಗ ರೆಡಿಯಾಗಿದೆ ನೀವು ಸ್ಟಿಚಿಂಗ್ ಮಾಡೋದಕ್ಕೆ. ಈ ವಿಡಿಯೋ ನೋಡಿ ನಿಮಗೆ ಏನಾದರೂ ಡೌಟ್ಸ್ ಇತ್ತಂಥ ಪಕ್ಷದಲ್ಲಿ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನೇ ಡೌಟ್ಸ್ ಇದ್ರೂ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಆದಷ್ಟು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.